ಇರೇ.
ಈ ಕಡೆಗೂ ಆ ಕಡೆಗೂ ಓಡಾಡ್ತಾ ಇರೋದು.
ಇಲ್ಲಿ ಆ ಕಡೆ ಮಡಗದ.
ಒಂದೈದು.
ಒಂದು ಇನ್ನಿರೋದಲ್ಲಿ ಮೂರು ಜನ ಅನ್ಸುತ್ತೆ.
6 ಅಥವಾ ಹೆಚ್ಚು ಆಟಗಾರರಿದ್ರೆ ಬೋನಸ್ ಸಿಗುವ ಸಾಧ್ಯತೆ. ಟೈಮ್ ಪಾಸ್, ಹೈಯೆಸ್ಟ್ ಲೀಡ್, ಇದು ಕಬಡ್ಡಿಯ ಒಂದು ತಂತ್ರ. ತಂತ್ರಕ್ಕೆ ಪ್ರತಿತಂತ್ರ ವರುಣದಿಂದ ನೋಡೋಣ. 1 bonus, 1 point, 2 points. 8 minutes over. 17-3. ಈ ಬಾರಿ ಉತ್ತಮವಾದಂತ ಹೋಲ್ಡ್, ಮತ್ತೊಂದು ಅಂಕ, ರೈಡರ್ ಔಟ್. 18-3. ವರುಣ ತಂಡ ಪುಟ್ಟಿದೇಳಬೇಕಾಗಿದೆ. ಈ ಬಾರಿ ಕ್ಯಾಚ್ ಮಾಡೋದನ್ನ ಉತ್ತಮವಾದಂತ ರೈಟ್. ಮತ್ತೊಂದು ಅಂಕ ಇಲ್ವಾಲ ತಂಡಕ್ಕೆ, ಇಲವಾಲ ಹೋಬಳಿಗೆ. 19-3. ಗೆದ್ದ ತಂಡ ಮೈಸೂರು ಜಿಲ್ಲಾ ಕ್ರೀಡಾಕೂಟಕ್ಕೆ ಅರ್ಹತೆ ಪಡೀತದೆ. ಡಬಲ್ ಲೆಗ್ ಹೋಲ್ಡ್, ಉತ್ತಮವಾದಂತ ಹಿಡಿತ. ಮೊದಲಾರ್ಧದ ಕೊನೆಯ ನಿಮಿಷ. ಊಟಗಳಲ್ಲಿ ಒಳ್ಳೆ ತಂಡ, ಒಳ್ಳೆ ಆಟಗಾರರು. ಈ ಬಾರಿ ಮತ್ತೆ ಡಬಲ್ ಹೋಲ್ಡ್ಗೆ ಡಬಲ್ ಹೋಲ್ಡ್, ಕಾದ್ ನೋಡ್ಬೇಕು. ಒಳ್ಳೆ ಸ್ಟ್ರಗಲ್ ನಡೀತಾ ಇದೆ. ಸೂಪರ್ ಟ್ಯಾಕಲ್ ಆಗ್ಬೋದು. ಸೂಪರ್ ಟ್ಯಾಕಲ್, ಒಂದೇ ಪಾಯಿಂಟ್ ಒಬ್ಬರಿದ್ದಾಗ. ಅಂಕ 20-4, 4-20. ಸಮಯವಲ್ಲ, ಅಂಕ.
Half time over. ಮೊದಲಾರ್ಧದ ನಂತರ ಫೈನಲ್ ಪಂದ್ಯ ಯಾಕೋ ನೀರಸವಾಗಿದೆ. ಪ್ರೇಕ್ಷಕರು ಕಾದು ಕೊಡ್ತಿದ್ರು ಅತ್ಯಂತ ತುರುಸಿನ ಪೈಪೋಟಿ ಆಗುತ್ತೆ ಅಂತ. ಈ ಪಂದ್ಯದ line judges sharp eyes Harsha, ಗುಲಾಬಿ ಹರ್ಷ, ಮತ್ತೆ ಕೈಯಲ್ಲಿ ಗುಲಾಬಿ. ಈ ಕಡೆ ಶಿವಪ್ರಕಾಶ್ ಅವರು ಉತ್ತಮ.
ಸರ್ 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 ಕರೆದ್ರ.
ತಮ್ಮ ತಂಡವನ್ನ ಬೂಸ್ಟ್ ಮಾಡಬೇಕು ಕೋಚ್ ಪ್ರತಿಮಾ ಮೇಡಮ್. ತಂಡಕ್ಕೆ ಸ್ವಲ್ಪ ಬೂಸ್ಟ್ ಮಾಡಿ, ಎನರ್ಜೈಸ್ ಮಾಡಿ ಪುಟಿದೇಳ್ಬೇಕು. ಪ್ರೇಕ್ಷಕರು ಎಷ್ಟು ಹೆಚ್ಚಾಗಿ ಸೇರಿದ್ದಾರೆ, ಒಳ್ಳೆ ಪೈಪೋಟಿ ಆಗುತ್ತೆ ಅಂತ. ಕಬಡ್ಡಿಯಲ್ಲಿ ಏನಾದ್ರೂ ಸಂಭವಿಸಬಹುದು, ಎಷ್ಟು ಅಂಕಗಳ ಹಿನ್ನಡೆ ಇದ್ರೂ ಕೂಡ. ಪಾಯಿಂಟ್ ವರ್ಣ 5-20, 4-20ರಿಂದ 5-20. Prajwal Mahesha, Mahesha 1-4-3 number game. ಉತ್ತಮವಾದಂತ ರೈಟ್ ನೋಡ್ಬೇಕು. ಮಲ್ಟಿಪಲ್ ಪಾಯಿಂಟ್ ತಗೊಂಡಿದ್ದಾರೆ ಈ ಬಾರಿ. 3 3 ಔಟ್, ಒಂದ್ ಸೆಲ್ಫ್ ಔಟ್, 2 ಟಚ್ ಔಟ್. ಇಲ್ವಾಲಗೆ ಈ ಬಾರಿ ಕಾದ್ ನೋಡ್ಬೇಕು, ಸ್ಟ್ರಗಲ್ ಆಗಿದೆ. Out of the court. 1 + 2, 3 ಅಂಕ. ಉತ್ತಮವಾದ ಪ್ರದರ್ಶನ ತೋರ್ತಾ ಇದೆ. 1 ನಿಮಿಷ ಮುಕ್ತಾಯ. 26-5. ಬೋನಸ್ ಪ್ರಯತ್ನ. ಯಾಕೋ ವರ್ಣ ಹೋಬಳಿ ಮಂಕಾಗಿದೆ, ಆದ್ರೂ ಬಿಡ್ಲಿಲ್ಲ. ಈ ಬಾರಿ ಮತ್ತೆ ಪ್ರಯತ್ನ, ಉತ್ತಮವಾದ ಕ್ಯಾಚ್, ಬೋನಸ್. ತಿಲ್ವಾಲಗೆ ಬೋನಸ್. 6:27 ಸಂಜೆಯ ಸಮಯ.
ಈ ಬಾರಿ ಕಾದ್ ನೋಡ್ಬೇಕು, ಏನೋ ನಡೆದಿದೆ ಇಲ್ಲಿ. ರೈಡರ್ ಸೇಫ್ ನೋಡಿದ್ರ? ರೈಡರ್ ಸೇಫ್. ವರ್ಣ ಬೌನ್ಸ್ ಬೇಕಾಗಿದೆ, ಎನರ್ಜಿ ಬಂದಿದೆ, ಬೂಸ್ಟ್ ಆಗಿದ್ದಾರೆ. 8-27. ಮಹೇಶ ತೊಡೆ ತಟ್ಟಿ ನಿಂತು ಲಾಬಿಲ್ ಬಂದು ನಿಂತಿದ್ದಾನೆ. ಸತತವಾಗಿ ರೈಡ್ ಮಾಡಿ ಅಂಕ ಇಲ್ಲಿ ಕಾದ್ ನೋಡ್ಬೇಕು ಏನಾಗಿದೆ ಅಂತ. ತಾನು ತೋಡಿದ ಹಳ್ಳದಲ್ಲಿ ತಾನೇ ಬಿದ್ದು ಅಂಕವನ್ನ ಕಳ್ಕೊಂಡೆ. ಬಾಸ್ ಇಬ್ಬರು ಒಂದೊಂದು ಪಾಯಿಂಟ್, ಎರಡು ತಂಡಕ್ಕೆ ಒಂದೊಂದು ಅಂಕ. ಓವರ್ ಕಾನ್ಫಿಡೆಂಟ್ ಯಾವತ್ತೂ ನಮ್ಮ ಸಹಾಯಕ್ಕೆ ಬರೋದಿಲ್ಲ. 3 ನಿಮಿಷ ಮುಕ್ತಾಯ, 7 ನಿಮಿಷ ಇದೆ. ಈ ಬಾರಿ ಕೊಂಚ ವ್ಯತ್ಯಾಸ, ಹೊಂದಾಣಿಕೆಯ ಕೊರತೆ. ಒಂದು ಅಂಕ ಇಲವಾಲ ತಂಡಕ್ಕೆ. 29-9. ಉತ್ತಮವಾದ ಕಾಲಿನ ಚಲನೆ, ತಮ್ಮ ತಂಡಕ್ಕೆ ಹೆಚ್ಚಿನ ಅಂಕ ಗಳಿಸಿಕೊಡುವ ಪ್ರಯತ್ನ. ಈ ಬಾರಿ ಕಾದ್ ನೋಡಬೇಕು, ಉತ್ತಮ ಸ್ಟ್ರಗಲ್ ನಡೀತಾ ಇದೆ, ಆದ್ರೆ ಅದರಲ್ಲಿ ಯಶಸ್ಸು ಸಿಗೋದಿಲ್ಲ. ಸಂಘಟನೆಯ ಹಿಡಿತ. Santu straight forward, number 17. ಈ ಬಾರಿ ಒಳ್ಳೆ ಪ್ರಯತ್ನ, ಉತ್ತಮ ಸ್ಟ್ರಗಲ್ ಆಗಿದೆ. 2 ಅಂಕ, ಮಲ್ಟಿಪಲ್ ಪಾಯಿಂಟ್ಸ್. 2 ಪಾಯಿಂಟ್ಸ್ ಇಲ್ವಲ್ಲ, 2 ಪಾಯಿಂಟ್ಸ್ ಇಲ್ವಲ್ಲ. ಉತ್ತಮವಾದ ನಿರ್ಣಯ. ನಿರ್ಣಾಯಕರು ಜೋಶಲ್ಲಿ ಇದ್ದಾರೆ. ಫೈನಲ್ ಪಂದ್ಯವನ್ನ ಉತ್ತಮವಾಗಿ ನಡೆಸಿಕೊಡ್ತಾ ಇದ್ದಾರೆ. ರವಿ ಪ್ರಕಾಶ್ ಬೇಗ್ ನುರಿತ ನಿರ್ಣಾಯಕರು. Good catch, raider out. Point Ilvala. Time out Ilvala. First time out Ilvala. First time out Ilvala. Lead substitution, substitute players ಅವಕಾಶ ಕೊಡ್ತಾ ಇದ್ದಾರೆ. ಪವನ್ ಈಗ ನಂಬರ್ 10 ಆಟಗಾರ ಚಂದು. ಚಂದು ಬರ್ಲಿಲ್ಲ, ಬರ್ಲಿಲ್ಲ, ಇಲ್ಲಿಂದ ಒಂದು ಅಂಕ. ಈ ಬಾರಿ ಉತ್ತಮವಾದ ಸ್ಟ್ರಗಲ್ ನಡೀತಾ ಇದೆ. ಒಂದು ಅಂಕ ಇಲ್ವಲ್ಲ ಹೋಬಳಿಗೆ.
5 ನಿಮಿಷ, ಕೊನೆಯ 5 ನಿಮಿಷ. ಪಾಯಿಂಟ್ಸ್ 34-9, 34-9 in favour of Ilvala hobli. Ilvala 34. ಈ ಬಾರಿ ಉತ್ತಮವಾದ ಕ್ಯಾಚ್. 1 + 2, 2 ಲೋನ, ಲೋನ 2. ಒಂದು ಬಾರಿ ಅಂಕಣವನ್ನು ಖಾಲಿ ಮಾಡ್ತದೆ, ಎರಡು ಅಂಕ ಸಿಗ್ತದೆ ಲೋನ. ಈ ಬಾರಿ substitute player Pavan, number 18, Virat Kohli. Virat Kohli ಅವರ ನಂಬರ್. ಈ ಬಾರಿ ತಾನು ಹೋಗಿ ತನ್ನದೇ ಬಲೆಯಲ್ಲಿ ಬಿದ್ದಿದ್ದಾನೆ. Raider out, point Varuna. Last 4 minutes. 10-27, sorry 37. ಈ ಬಾರಿ ಉತ್ತಮವಾದ ರೈಡ್ ವಾಪಸ್ ಆಗ್ತಾ ಇದ್ದಾರೆ. ಸಮಯ ಕಡಿಮೆ ಇದೆ, ಕಾದ್ ನೋಡ್ಬೇಕು. 2 points, 2 points Varuna. 12-37. ಈ ಬಾರಿ ಮಹೇಶ್ 1 ಅಂಕ. 38-12 in favour of Ilvala. ಈ ಬಾರಿ ಕಾದ್ ನೋಡ್ಬೇಕು, ಒಳ್ಳೆ ಸ್ಟ್ರಗಲ್ ಆಗಿದೆ. ಉತ್ತಮವಾದಂತಹ ಹೋರಾಟ. ರೈಡರ್ ಔಟ್, ಒಳ್ಳೆ ರೈಡ್ ಮಾಡಿದ್ರು, ಕ್ಯಾಚ್ ಕೂಡ ಚೆನ್ನಾಗಿದೆ. ಪಾಯಿಂಟ್ ಇಲ್ವಲ್ಲ. Last 3 minutes. Mahesh 1 4 3. ಬಹಳ ಸುಲಭವಾಗಿ ಒಂದು ಅಂಕವನ್ನ ತೆಗೆದುಕೊಳ್ತಾ ಇದ್ದಾನೆ. ಪಾಯಿಂಟ್ ಇಲ್ವಲ್ಲ. ಸಬ್ಸ್ಟಿಟ್ಯೂಟ್ ಕ್ಯಾಪ್ಟನ್ ಕೇಳಬೇಕು, ಎಲ್ಲರೂ ಕೇಳೋದಲ್ಲ. ಕ್ಯಾಪ್ಟನ್ ಯಾರು? ಒಬ್ರು ಮಾತಾಡ್ಬೇಕು. ಸಬ್ಸ್ಟಿಟ್ಯೂಟ್ ಮತ್ತೊಮ್ಮೆ ವರುಣ ತಂಡದ ರೈಡ್ ಮದನ್. ಈ ಬಾರಿ ಮತ್ತೆ ಉತ್ತಮವಾದಂತಹ ಕ್ಯಾಚ್ ಆಯ್ತು. ರೈಡರ್ ಔಟ್, ಪಾಯಿಂಟ್ ಇಲ್ವಲ್ಲ. ಪೂಲಗಾಡಿ ಪಾಯಿಂಟ್ ಇಲವಾಲ 40-12 in favour of Ilvala. ಅತಿ ಹೆಚ್ಚು ಮುನ್ನಡೆ ಗೆಲುವಿನತ್ತ ದಾಪದ ಉತ್ತಮವಾದಂತಹ ರೈಡ್, ಡುಬ್ಕಿಯನ್ನು ಹೊಡೆದಿದ್ದಾರೆ. ಎಲ್ಲ ಪ್ರೊ ಕಬಡ್ಡಿ ಎಫೆಕ್ಟ್. 2 ನಿಮಿಷ ಬಾಕಿ. 41-12. ಮತ್ತೆ ರೈಡರ್ ಔಟ್. 42-12. 30 ಅಂಕಗಳ ದೊಡ್ಡ ಮುನ್ನಡೆ. ಸ್ಪಷ್ಟ ಗೆಲುವಿನತ್ತ ಇಲವಾಲ ತಂಡದ ಓಟ. 1+2 ಮತ್ತೆ 3 ಅಂಕ. 45-12. ಆಗಲೇ ಕೂಡ ಊಟಗಳ್ಳಿ ಬಾಲಕಿಯರ ತಂಡ 50 ಅಂಕಗಳನ್ನು ಪಡ್ಕೊಂಡಿತ್ತು. ಅದನ್ನ ದಾಖಲೆಯನ್ನ ಮುರಿಯೋದಕ್ಕೆ ಬಾಲಕರು ಮುನ್ನುಗ್ತಾ ಇದ್ದಾರೆ. ಮತ್ತೊಮ್ಮೆ ಉತ್ತಮವಾದ ರೈಡ್ ಅಂತ ಅವರು ಕಾದ್ ನೋಡ್ಬೇಕು, ಕಾದ್ ನೋಡ್ಬೇಕು. ರೈಡರ್ ಸೇಫ್, ಪಾಯಿಂಟ್ ವರ್ಣ. ಕೊನೆ ನಿಮಿಷ ಅಂದಾಜು 2 ರೈಡ್ ಆಗ್ಬೋದು ಅಷ್ಟೇ, ಮಿನಿಮಮ್ 2 ರೈಡ್ ಆಗುತ್ತೆ, ಜಾಸ್ತಿನೇ ಆಗ್ಬೋದು. ಈ ಬಾರಿ ಟಚ್ ಔಟ್, 1 ಅಂಕ ಇಲವಾಲ ತಂಡಕ್ಕೆ. 46-13. ಮದನ್ ರಾಕ್ ಸ್ಟಾರ್ 33. ಈ ಬಾರಿ ಮತ್ತೊಮ್ಮೆ ಉತ್ತಮವಾದಂತ ರೈಡ್, 1 ಅಂಕ ವರ್ಣ ತಂಡಕ್ಕೆ. ಪಾಯಿಂಟ್ ವರ್ಣ. 14-46. ಮಹೇಶ್ ಉತ್ತಮವಾದ ಆಟಗಾರ, ಚಾಕಚಕ್ಯತೆ ಉಳ್ಳ ಆಟಗಾರ. ಇದಕ್ಕೂ ಕಾದು ನೋಡ್ಬೇಕು. ಮತ್ತೊಂದು ಡುಬ್ಕಿ. Raider safe, catcher out. 1 point Ilvala. 47-14. Madan ಒಬ್ಬನೇ ಪ್ರಯತ್ನ ಮಾಡ್ತಾ ಇದ್ದಾನೆ, ಏಕಾಂಗಿ ಹೋರಾಟ. ಈ ಬಾರಿ ಮತ್ತೆ ಅಂಕವನ್ನು ತೆಗೆದುವ ಪ್ರಯತ್ನ, ಕಾದ್ ನೋಡ್ಬೇಕು. Good catch Mahesh, raider out. ಸಮಯ ಮುಕ್ತಾಯ ಆಗಿದೆ. 48-14.
Begin, begin.
Ilvala ಹೋಬಳಿ ಅಂತಿಮ ಪಂದ್ಯದಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದೆ.
Begin, begin.
ಚಪ್ಪಾಳೆ ಮೂಲಕವಾಗಿ ಆ ತಂಡವನ್ನು ಪ್ರೋತ್ಸಾಹಿಸಿ.
Begin, begin, begin.
A big hand, big hand.
34 ಅಂಕಗಳ ಮುನ್ನಡೆಯೊಂದಿಗೆ ತಂಡ ಫೈನಲ್ ಅಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದೆ. Good luck and congratulations to captains.